ಹೆವಿ ಅಂದ್ರೆ ಹೆವಿ ಇದೆ, ಸೈಕ್ ಆಗಿದೆ ಅಣ್ಣ ನಿಜವಾಗ್ಲೂ. ಅಪ್ಪ ಅಲ್ಲಿ ನೋಡು, ದೇವ್ರೇ, ಇಂಥ ಜಾಗ ಎಷ್ಟು ಮಿಸ್ ಮಾಡ್ಕೊಂಡಿದೀವಿ ನೋಡು. ಓ ಮೈ ಗಾಡ್, ಸಖತ್ತಾಗಿದೆ ಗುರು.
ಇಡೀ ಪೂರ್ತಿ ದಾವಣಗೆರೆ ಪೂರ್ತಿ ಕಾಣ್ತೈತಿ.
ಹಾ ಹೌದೌದೌದು ಅಂತ ಅನ್ಸತ್ತೆ ಪಕ್ಕಾ ನೋಡಿ.
ಇವೆಲ್ಲ ಗಿಡಗಳು
ಹಾ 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 ಗಿಡಗಳು ಹಚ್ಚಿರೋದಲ್ಲ.
ಇವೆಲ್ಲ ಗಿಡಗಳು ಹಚ್ಚಿ ಈಗ ಒಂದು ತಿಂಗಳು ಆಯ್ತು.
ಓಕೆ ಓಕೆ ಓಕೆ. ಅಪ್ಪ ವ್ಯೂ ನೋಡೋರು, ತುಂಗಭದ್ರಾ ನದಿ.
ಹೌದು,
ಅಬ್ಬಬ್ಬಬ್ಬಬ್ಬಬ್ಬ, ವ್ಯೂಸ್ ಅಂತೂ ಹೆವಿ ಆಗಿದೆ, ಸಖತ್ ಇಷ್ಟ ಆಗುತ್ತೆ ಅಣ್ಣ ಎಲ್ಲರಿಗೂ ಇದು ಪಕ್ಕ. ದೇವರಣಿಗೂ ಇಷ್ಟ ಆಗುತ್ತೆ.
ಇವೆಲ್ಲ ಗಿಡ ಗಿಡ ಹಚ್ಚಿರೋದೆಲ್ಲ ಈಗ ಒಂದು ತಿಂಗಳು ಮೊನ್ನೆ ಪರಿಸರ ದಿನಾಚರಣೆ ಇತ್ತಲ್ಲ, ಆವಾಗ ಹಚ್ಚಿರೋದು ಇವೆಲ್ಲ ಗಿಡ.
ಹಾ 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 ಓಕೆ ಓಕೆ ಓಕೆ
ಎಲ್ಲ ಕಡೆಗೆ
ಭಾರಿ ಚೆನ್ನಾಗೈತೆ ಅದೇ ಪೈಪ್ ಲೈನ್ ಎಲ್ಲ ಹಾಕಿದ್ರು ಇಲ್ಲೆಲ್ಲ.
ಹಾ ಹಾ okay.
Pipe line
ಓ, ಇಲ್ಲಿವರೆಗೂ ಪೈಪ್ ಲೈನ್ ಬಂದೈತೆ.
ಪೈಪ್ ಪೂರ್ತಿ ಹಾಕಿದಾರ.
ಹಾ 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 ಹಾ.
ಈ ತರ ಪೈಪ್ ಲೈನ್ ಮಾಡ್ಕೊಂಡು ಎಲ್ಲ ನೀರು ನೀರಿನ ವ್ಯವಸ್ಥೆ ಐತಿ, ಮೋಟ್ರ್.
ನಮಸ್ಕಾರ ಗುರು, ಎಲ್ರು ಹೇಗಿದ್ದೀರಾ? ನಾನಂತೂ ಮಸ್ತಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದೆ ಅಂತ ಅನ್ಕೊಂಡಿದ್ದೀನಿ ಗುರು. ವಾರದಲ್ಲಿ ಏಳು ದಿನ, ಈ ಏಳು ದಿನದಲ್ಲಿ ಆರು ದಿನ ಕೆಲಸ ಮಾಡಿ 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 ನನಗಂತೂ ಸಖತ್ ಬೇಜಾರಾಗಿದೆ ಗುರು. ಒಂದು trekking ಪ್ಲೇಸು, ಒಂದು ಸಖತ್ ವ್ಯೂ ಇರೋ ಜಾಗನ ನೋಡ್ಬೇಕು ಅಂತ ಇವತ್ತು ನಾನು ನಮ್ಮ ಊರಿಂದ ಒಂದು ಹತ್ತು ಕಿಲೋಮೀಟರ್ ದೂರದಲ್ಲಿ ಒಂದು ಬೆಟ್ಟಕ್ಕೆ ಬಂದಿನಿ ಗುರು. ಆಂಜನೇಯ ದೇವಸ್ಥಾನ ಬೆಟ್ಟ ಅಂತೆ. ವ್ಯೂ ಅಂತೂ ಸಖತ್ತಾಗಿದೆ ಅಂತೆ. ಆಮೇಲೆ ಇನ್ನೊಂದು ಸ್ಪೆಷಲ್ ಇದೆ ಅಂತೆ, ಏನೋ ಒಂದು ಒಳ್ಳೆ ಕೆಲಸ ಮಾಡಿದ್ರಂತೆ ಈ ಸಮಾಜಕ್ಕೋಸ್ಕರ. ಆ ದೇವಸ್ಥಾನ ಹೇಗಿದೆ, ಆ ಬೆಟ್ಟ ಹೇಗಿದೆ, ವ್ಯೂ ಹೇಗಿದೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಶನ್ ಈ ವಿಡಿಯೋದಲ್ಲಿ ನಿಮ್ಗೆ ಸಿಗತ್ತೆ. ವಿಡಿಯೋನ ಕೊನೆಯವರೆಗೂ ನೋಡ್ಲೇಬೇಕು ನೀವು. ಬನ್ನಿ, ಆ ಜಾಗ ಹೇಗಿದೆ ಅಂತ ನಿಮ್ಗೆ ತೋರಿಸ್ತೀನಿ ಗುರು. ಎಲ್ರು ಈ trekking ಮಾಡ್ಬೇಕು, ಆಮೇಲೆ ಒಂದು ಒಳ್ಳೆ ಜಾಗಕ್ಕೆ ಹೋಗ್ಬೇಕು, ಮೈಂಡು ರಿಲ್ಯಾಕ್ಸ್ ಆಗ್ಬೇಕು ಅಂದ್ರೆ ಸೊ ಎಲ್ಲ ಜಾಗ ಹುಡುಕ್ತಾ ಇರ್ತಾರೆ. ಸೊ ಹರಿಹರದಿಂದ ಒಂದು ಆರು ಕಿಲೋಮೀಟರ್ ದೂರದಲ್ಲಿರೋ ಈ ಸಾರಥಿ ಅಂತ ಒಂದು ಊರಿದೆ ಗುರು. ಆ ಊರಲ್ಲಿ the famous Anjaneya ದೇವಸ್ಥಾನ, ಅಂದ್ರೆ ಬೆಟ್ಟದಲ್ಲಿ ಆಂಜನೇಯ ದೇವಸ್ಥಾನ ಇದೆ. ಅದು ಒಂದು ಐವತ್ತರಿಂದ ಅರವತ್ತು ವರ್ಷ ಹಳೇದಂತೆ. ವ್ಯೂ ಅಂತೂ ಸಖತ್ತಾಗಿದೆ ಅಂತ ಗುರು. ಆ ಜಾಗನ ನಾನು ನಿಮ್ಗೆ ತೋರಿಸ್ತೀನಿ ಈಗ. ಮೆಟ್ಲು ಹತ್ಕೊಂಡು ಹೋಗ್ಬೇಕು ಕೆಳಗಿಂದ. ಸೊ ಊರಿಂದ ಒಂದು ಕಿಲೋಮೀಟರ್ ದೂರ ಒಳಗಡೆ ಬಂದು ಅಂದ್ರೆ ಅಂತ ಫೀಲ್ ಬಂದ್ಬಿಡುತ್ತೆ ನಿಮ್ಗೆ. ನಾನು ಯಾವ್ದೋ ಟ್ರೆಕ್ಕಿಂಗೇ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲ ಏನಂತಾರೆ, ಆ ಸುತ್ತಮುತ್ತ ಬೆಂಗಳೂರು ಸುತ್ತಮುತ್ತ ಅಲ್ಲಿ ಇಲ್ಲಿ ಆ trekking ಪ್ಲೇಸ್ ಇದೆ ಹಾಗೆ ಹೀಗೆ ಅನ್ಕೊಂತಾರೆ. ಬಟ್ ಇಲ್ಲಿ ಬಂದ್ರಂತೂ ನಿಮ್ಗೆ ಮಿಸ್ ಇಲ್ಲ, ಪಕ್ಕಾ trekking ಫೀಲೇ ಆಗ್ತಾ ಇದೆ. ಸೊ ಇವಾಗ ನೀವು ನೋಡ್ತಾ ಇದ್ದೀರಾ, ಆಲ್ರೆಡಿ ನನಗೆ ಆ ಮೆಟ್ಲು ಹತ್ತುತ್ತಾ ಇದ್ದೀನಿ, ಕಾಣಿಸ್ತಾ ಇದೆಯಲ್ವಾ ವ್ಯೂ? ಒಂದ್ಸರಿ ತೋರಿಸ್ಬಿಡ್ತೀನಿ, ನೋಡ್ಕೊಂಬಿಡಿ.
ನೋಡಿದ್ರು, ಇದೇ ಆ ಒಂದು ಜಾಗ. ಪಾಪ ಎಷ್ಟು ಸಖತ್ತ ಕಾಣ್ತಾ ಇದೆ ನೋಡಿ ಈ ಜಾಗನ. ಇವತ್ತು ಫುಲ್ಲು ಮೇಲೆ ಹೋಗ್ತೀನಿ ಫಸ್ಟು. ಮೇಲೆ ಹೋಗಿ ಆ ದೇವಸ್ಥಾನ ಆ್ಯಂಡ್ ಏನೋ ಒಂದು ಸ್ಪೆಷಲ್ ಆಗಿರೋ ಕೆಲಸ ಮಾಡಿದ್ರಂತೆ ಈ ಊರಿನ ಜನ ಅಲ್ಲಿ. ಸೊ ಅದ್ ಏನು ಅಂತ ಹೇಳ್ತೀನಿ, ಆದ್ರೆ ನೀವು ಈ ಊರಿಗೆ ಬರಲೇಬೇಕು ಒಂದ್ಸರಿ. ಅಪ್ಪ ಬರ್ ನಡಿ ಹೋಗೋಣ. ಸ್ಟೆಪ್ಗಳಿದೆ ಕಾಣಿಸ್ತಾ ಇದೆ ನಿಮ್ಗೆಲ್ಲ ಇಲ್ಲಿ ಸ್ಟೆಪ್ಗಳು. ಸೊ ಸ್ಟೆಪ್ ಅಂದ್ರೆ ಕಲ್ಲುಗಳು ಹಾಕಿ ನೀಟಾಗಿ ಮಾಡಿದಾರೆ ಅಷ್ಟೇ. ಸೊ ಗ್ರೀನರಿ, ಆಮೇಲೆ ಗುಡ್ ಬೆಟ್ಟ ಗುಡ್ಡ, ಅಲ್ಲಿ ತುಂಗಭದ್ರಾ ನದಿ ಕಾಣಿಸ್ತಾ ಇದೆ ನೋಡಿ ನಿಮ್ಗೆ. ಆ ನದಿ ಇದೆಯಲ್ವಾ, ಅಲ್ಲಿ ಕಾಣಿಸ್ತಾ ಇರೋದು ತುಂಗಭದ್ರಾ ನದಿ. ಸೊ ಇಲ್ಲಿಂದ ನೀರು ಸಪ್ಲೈ ಕೂಡ ಇದೆ. ಇಷ್ಟೊಂದು ಇಂಪ್ರೂವ್ ಇರಲಿಲ್ಲ ಮೊದ್ಲಿದು. ಸೊ ಇವಾಗ ಊರಿನ ಜನ ಎಲ್ಲ ಸೇರ್ಕೊಂಡು ಸಖತ್ ಇಂಪ್ರೂವ್ಮೆಂಟ್ ಮಾಡಿದಾರಂತೆ. ಬನ್ನಿ ಹೋಗೋಣ. ಅಣ್ಣ, ತುಂಬಾ ಜನ ವಿಸಿಟ್ ಮಾಡ್ತಾರಲ್ವಾ ಇಲ್ಲಿಗೆ?
ಸುಮಾರು ಜನ ವಿಸಿಟ್ ಮಾಡ್ತಾರ, ಸುಮಾರು ಜನ ವಿಸಿಟ್ ಮಾಡ್ತಾರೆ.
ಹಾ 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 ಓಕೆ.
ಪ್ರತಿ ಶನಿವಾರ ಭಾನುವಾರ ಒಂಥರ ಟೂರಿಸ್ಟ್ ಪ್ಲೇಸ್ ಆದಂಗಾಗಿದೆ, ಟೂರಿಸ್ಟ್ ಪ್ಲೇಸ್ ಆದಂಗಾಗಿದೆ.
ಹಾ ಹಾ ಓಕೆ. ಹಾ ಹಾ ಓಕೆ.
ಆದ್ರೂ ಜನಗಳೆಲ್ಲ ವಿದ್ಯಾರ್ಥಿಗಳೆಲ್ಲ ಬರ್ತಿರ್ತಾರೆ ಇಲ್ಲಿಗೆ ಪಿಕ್ನಿಕ್ಕಿಗೆ. ಆಮೇಲೆ ಕಡೆಗೆ
ಒಳ್ಳೆ ಪ್ಲೇಸ್ ನೋಡೋದಕ್ಕೆ.
ಆಮೇಲೆ ಪ್ರತಿ ವರ್ಷ ಕಡೆ ಶ್ರಾವಣದಲ್ಲಿ ದೊಡ್ಡ ಜಾತ್ರೆ ಆಗುತ್ತೆ.
ಓಕೆ ಓಕೆ
ಪ್ರತಿ ಶ ಪ್ರತಿ ಕಡೆ ಶನಿವಾರ ಅಂತ.
ಕಡೆ ಶನಿವಾರ ಅಂತಂದು ಅದ್ದೂರಿಯಾಗಿ ಇಲ್ಲೆಲ್ಲ
ಹ್ಮ್
ಆಲ್ರೆಡಿ ಎಲ್ಲ
ಹೌದು, ಜನಗಳೆಲ್ಲ ಫುಲ್ ಬರ್ತಾ ಇರ್ತಾರೆ.
ಇದೆಯಲ್ಲ,
ಹಾ, ಬಹಳ ಚೆನ್ನಾಗಿದೆ.
ಒಳ್ಳೆ ವ್ಯೂ.
ತುಂಬಾ ಸ್ಮಾರ್ಟ್ ಆಗಿದೆ. ನೋಡು ನೋಡುವುದಕ್ಕೆ ಅದ್ಭುತ, ಸೂಪರ್.
ಈ ವ್ಯೂ ಅಂತೂ ನಾನು ಶಿವಗಂಗೆ ಬೆಟ್ಟಕ್ಕೆ ಹೋಗಿದ್ದೆ. ಸೊ ಅದೇ ಒಂಥರ ಫೀಲ್ ಬರ್ತಾ ಇದೆ. ಅಲ್ಲಿ ಸ್ಟೆಪ್ಸ್ಗಳು ಸ್ವಲ್ಪ ಜಾಸ್ತಿನೇ ಇತ್ತು. ಸೊ ಇವಾಗ ಹರಿಹರ ಸುತ್ತಮುತ್ತ, ದಾವಣಗೆರೆ ಸುತ್ತಮುತ್ತ ಯಾರೆಲ್ಲ ಇದ್ದೀರೋ ನೀವು ಈ ಒಂದು ಜಾಗಕ್ಕೆ ಮಸ್ಟ್ ವಿಸಿಟ್ ಮಾಡಲೇಬೇಕು. ಆಲ್ರೆಡಿ ನಾನು ಒಂದು ಅರ್ಧ ಬೆಟ್ಟ ಹತ್ತಿದ್ದೀನಿ ಗುರು, ಅರ್ಧ ಬೆಟ್ಟ ಹತ್ತಿದ್ದೀನಿ. ಇವಾಗ ಮತ್ತೆ ನನ್ನ ಒಂದು ಜರ್ನಿ ಅಂತ ಹೇಳ್ಬೋದು. ಸಖತ್ತು ಥ್ರಿಲ್ಲಿಂಗ್ ಆಗಿದೆ ಈ ಒಂದು ಜರ್ನಿ. ಹೋಗೋಣ. ಆಂಜನೇಯ ಜೈ ಶ್ರೀರಾಮ್ ಆಂಜನೇಯ ದೇವಸ್ಥಾನ ಇದೆ ಅಂತೆ. ಆ ವಿಶೇಷ ಏನಿದೆ ಎಲ್ಲ ಕೇಳೋಣ ಅಂಡ್ ತೋರಿಸ್ತೀನಿ ಆ ದೇವಸ್ಥಾನನ. ಈ ನೀವು ಫೀಲ್ ಮಾಡ್ಬೇಕಷ್ಟೇ. ಇದೇನೋ ಒಲೆ ಎಲ್ಲ ಹಾಕ್ಬಿಟ್ಟಿದಾರೆ ಇಲ್ಲಿ.
ಇದು ಪ್ರತಿ ವರ್ಷ ಕಡೆ ಶನಿವಾರ ಕಡೆ ಶನಿವಾರ ದಿನ ಸುಮಾರು ಒಂದು ಹತ್ತರಿಂದ ಹನ್ನೆರಡು ಒಂದು ಹದಿನೈದು ಸಾವಿರ ಜನಕ್ಕೆ ಊಟ ಮಾಡ್ತೇವೆ ಇಲ್ಲಿ. ಎಲ್ಲ ಊರಿನವರು ಭಕ್ತಾದಿಗಳು ಎಲ್ಪ್ನಿಂದ ಎಲ್ಲ ಊರಿನವರು, ಆಮೇಲೆ ಕಡೆ ಸುತ್ತಮುತ್ತ ಭಕ್ತಾದಿಗಳು ಎಲ್ಲರೂ ಒಂದು ಇದಕ್ಕೆ ಹೆಲ್ಪ್ ಮಾಡ್ತಾ ಇದಾರೆ. ಆಮೇಲೆ ಕಡೆಗೆ ಅಕ್ಕಿ ಆಗಿರ್ಬೋದು, ಬ್ಯಾಳೆ ಆಗಿರ್ಬೋದು, ಎಣ್ಣೆ ಆಗಿರ್ಬೋದು, ಏನ್ ಸಹಾಯ ಮಾಡ್ಬೇಕಂತಂದೇಳಿ ಎಲ್ಲದನ್ನೂ ಕೊಡ್ತಾರೆ. ಕಡೆ ಶನಿವಾರ ದಿನ ಅದ್ದೂರಾಗಿ ಭಾರಿ ಗ್ರ್ಯಾಂಡಾಗಿ ಈ ಒಂದು ಹರಿಹರ ತಾಲೂಕು ಸಾರಥಿ ಗ್ರಾಮದಲ್ಲಿ ಶ್ರೀ ಆಂಜನೇಯ ಸ್ವಾಮಿ ಓಬಳೇಶ್ವರ ಬೆಟ್ಟ ಅಂತ ಕರೀತಾ ಇದಾರೆ. ಇದಕ್ಕೆ ಸುಮಾರು ವರ್ಷಗಳಿಂದನೂ ನಮ್ ನಾವು ಸಣ್ಣರಿದ್ಕಿಲ್ಗಿನೂ ಒಂದು ಚಿಕ್ಕ ಗುಡಿ ಇತ್ತು ಇಲ್ಲಿ. ಚಿಕ್ಕ ಗುಡಿ ಅಂದ್ರೆ ಬಹಳ ಸಣ್ಣದು. ಅದ್ರಲ್ಲಿ ಹನುಮಪ್ಪನ ಹನುಮಪ್ಪ ಇದ್ದ. ಊರಿನ ಜನ ಭಕ್ತಾದಿಗಳು ಎಲ್ಲ ತೆಳಗಳಿದ್ದ ಹಳ್ಳ ಐತೆ ಅಲ್ಲಿ ತೆಳಗ, ಹಳ್ಳದಿದ್ದ ನೀರು ಅಲ್ಲಿದ್ದ ಹೊತ್ಕೊಂಡ್ ಬರ್ತಿದ್ರು. ಹೊತ್ಕೊಂಡ್ಬಂದು ಇಲ್ಲೆಲ್ಲ ಅದನ್ನ ಪೂಜೆ ಗೀಜೆ ಮಾಡ್ಕೊಂತ ಒಂದು ಸೇವೆ ಮಾಡ್ಕೊಂತ ಮತ್ತೆ ಆ ಕಡೆ ಶನಿವಾರ ವರ್ಷ ಪ್ರತಿ ವರ್ಷ ಮಾಡ್ತಿದ್ರಲ್ಲ ಅಡಿಗೆ, ಆ ತರ ಅವಾಗ ಸಣ್ಣ ಪುಟ್ಟದಾಗಿ ಮಾಡ್ಕೊಂತ ಬರ್ತಿದ್ರು. ಆಮೇಲೆ ಕಡೆಗೆ ಮುಖ್ಯವಾಗಿ ಅಂತಂದ್ರೆ ಇದು ಬೆಳವಣಿಗೆ ಹೆಚ್ಚಾಗಿ ಬೆಳವಣಿಗೆ ಅಂತಂದ್ರೆ ನಮ್ಮೂರಲ್ಲಿ ಕಾಂಟ್ರಾಕ್ಟರ್ ಸಿದ್ದಪ್ಪ ಅಂತಂದ್ ಹೇಳಿದ್ರು. ಕಾಂಟ್ರಾಕ್ಟರ್ ಸಿದ್ದಪ್ಪ ಅಂತಂದ್ ಹೇಳಿದ್ರು. ಅವರು ಪ್ರತಿ ವರ್ಷನೂ ಕಡೆ ಶ್ರಾವಣದಲ್ಲಿ ಅವ್ರ ಮನಿದ್ದ ರೊಟ್ಟಿ ಬುತ್ತಿ ಮಾಡ್ಕೊಂಡು ಪ್ರತಿ ನಮ್ಮ ಊರಿದ್ದಾಗ್ಲೇ ಸುತ್ತಮುತ್ತ ಭಕ್ತಾದಿಗಳು ಎಷ್ಟೇ ಜನ ರಾತ್ರಿ ಇಲ್ಲಿ ಬಂದ್ರೆ ಶನಿವಾರ ಕಡೆ ಕಡೆ ಶನಿವಾರ ಇರ್ತೈತಿ ಅಂದ್ರೆ ಶುಕ್ರವಾರ ದಿನ ಇಲ್ಲಿ ಬರ್ತಿದ್ರು. ಎಲ್ಲ ಪ್ರತಿಯೊಬ್ರು ತೆಳಗಳಿದ್ದಾನ ಸಣ್ಣವ್ರದ್ದಾಡ್ದು ದೊಡ್ಡವ್ರವರೆಗೂ ಒಂದೊಂದು ಕೊಳಪಾನ ನೀರು ಹೊತ್ಕೊಂಡು ಅವರೆಲ್ಲ ರೊಟ್ಟಿ ಬುತ್ತಿ ಮಾಡ್ಕೊಂಬಂದು ಇಲ್ಲಿ ಸೇವೆ ಮಾಡ್ಕೊಂತ ರಾತ್ರಿ ಅಡಿಗೆ ಮಾಡಕ್ಕೆ ಎಲ್ಲ ಭಜನಿ ಎಲ್ಲ ಹಚ್ಚುತ್ತಿದ್ರಲ್ಲ, ಅವ್ರಿಗೆಲ್ಲ ಮನಿತನ ಊಟ ತರ್ತಿದ್ರು.
ಅವಾಗಿಂದ ಶುರುವಾಗಿ ಇಲ್ಲಿವರೆಗೂ ನಡ್ಕೊಂಡು ಬಂತು.
ಅವಾಗಿದ್ದ ಊಟ ತಗೊಂಡು ಎಲ್ಲ ಮಾಡ್ಕೊಂತ ಬರ್ತಿದ್ರು. ಆಮೇಲೆ ನೆಕ್ಸ್ಟ್ ಹಂಗ ಬೆಳಿತಾ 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 ಇದು ಒಂದೆಲ್ಲ ತೆಗ್ಗಿತ್ತಿದೆ, ಎಲ್ಲ ಪೂರ್ತಿ ತೆಗ್ಗಿತ್ತಿದು ಫುಲ್ಲು. ಇದು ಚಿಕ್ಕ ಮರ, ಇದು ಸಣ್ಣದು. ಇದ್ರ ಕೆಳಗೆ ಒಂದು ಹೊಂಡಿತ್ತು, ಇದ್ರ ಕೆಳಗೆ ಒಂದು ಹೊಂಡಿತ್ತು. ಆ ಹೊಂಡದಲ್ಲಿ ಮಳೆ ನೀರು ಬಂದಿದ್ದು, ಆ ನೀರು ಕುಡಿತಿದ್ವಿ ನಾವು. ಆ ನೀರು ಕುಡಿತಿದ್ರು ಕುರಿ ಕುರಿ ಕಾಯೋರು, ಆಮೇಲೆ ಕಡೆ ದನ ಕರ ಮೇಸೋರು ಅವರೆಲ್ಲರೂ ನೀರು ಕುಡಿತಿದ್ರು. ಆಮೇಲೆ ಕಡೆ ವಿತ್ತು ಈ ದೇವಸ್ಥಾನಕ್ಕೆ ಬರ್ತಕ್ಕಂಥ ಭಕ್ತಾದಿಗಳ ಸತ್ಯ ಆ ನೀರು ಕುಡಿತಿದ್ರು. ಈ ಮತ್ತೆ ಇಲ್ಲೆಲ್ಲ ಜಾಗ ಬೇಕಾಗುತ್ತೆ ಅಂತಂದೇಳಿ ಅದನ್ನೆಲ್ಲ ಫಿಲಪ್ ಮಾಡ್ಕೊಂಡು ಇದು ಮರ ಸಣ್ಣದದ್ದು ಇಷ್ಟು ಮಟ್ಟ ಬೆಳೆದಿದೆ ಈಗ. ಇದು ಮರ ಸಣ್ಣ ರೀತಿಗೆ ನೋಡ್ತಾ ಇದೆ ನಾವು. ಆಮೇಲೆ ಕಡೆಗೆ ಚಿಕ್ಕ ಗುಡಿ ಇದ್ದಿದ್ದು, ಆಮೇಲೆ ಕಡೆಗೆ ಶಾಮನೂರು ಶಿವಶಂಕರಪ್ಪ ಅವ್ರದ್ದು ಇಲ್ಲಿ ಪಕ್ಕ ಫ್ಯಾಕ್ಟ್ರಿ ಇದೆ, ಶುಗರ್ ಫ್ಯಾಕ್ಟ್ರಿ. ಆ ಶುಗರ್ ಫ್ಯಾಕ್ಟ್ರಿ ಇರೋದ್ರಿಂದ ಅವರು ಅಡ್ಡಾಡ್ತಾ ಇಲ್ಲಿಗೆ ಬರ್ತಾ ಇರ್ತಿದ್ರು. ಅಡ್ಡಾಡ್ಕೊಂತ ಈ ದೇವಸ್ಥಾನಕ್ಕೆ ಬರ್ತಾ ಪೂಜೆ ಗೀಜೆ ಮಾಡ್ಕೊಂತ ಇದು ಮಾಡ್ಕೊಂತ ಇದ್ದು ಅವರು ಈ ಕಡೆಗೆ ಒಂದ್ ಸ್ವಲ್ಪ ಜೆ ಸಿ ಪಿಲೆಲ್ಲ ರೋಡ್ ಮಾಡಿಸಿದ್ದಾರೆ. ಆಮೇಲೆ ಕಡೆಗೆ ಬಿತ್ತು ಈ ದೇವಸ್ಥಾನ ಕಟ್ಟೋದಕ್ಕೆ ಅವರು ಒಂದ್ ಸ್ವಲ್ಪ ಹಣ ಸಹಾಯ ಮಾಡಿದ್ದಾರೆ.
ಆಮೇಲೆ ಇನ್ನೊಂದು ಕ್ವಶನ್ ಏನಂದ್ರೆ, ಪ್ರವಾಸಿಗರು ಏನೋ ಬರೋ
ಹಾ, ಪ್ರವಾಸಿಗರು ಇತ್ತೀಚೆಗೆ ಬಹಳ ಈಗ ಸುಮಾರು ಒಂದು ಏಳೆಂಟು ವರ್ಷದಿಂದ ಸುಮಾರು ಏಳೆಂಟು ವರ್ಷದಿಂದ ಬರ್ತಾ ಇದಾರೆ.
ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಹಾ ಅಣ್ಣ,
ಬರ್ತಾ ಇದಾರೆ ಅಂದ್ರೆ ಈಗ ಭಕ್ತಾದಿಗಳು ಬಂದು ಆ ದೇವ್ರ ಸೇವೆ ಮಾಡ್ಕೊಂಡು ಹೋದ್ರೆ ನಮಗೆ ಒಳ್ಳೇದು, ಊರಿಗೆ ಒಳ್ಳೇದು. ಆದ್ರೆ ಅನ ಅನವಶ್ಯಕವಾಗಿ ಲವರ್ಸ್ ಬರ್ತಿದ್ದಾರೆ. ಲವರ್ಸ್ ಬಂದು ಅದನ್ನ ನಾವು ಅವಾಯ್ಡ್ ಮಾಡ್ಬೇಕಂತಂದೇಳಿ ನಾವು
ಅದು ಅವಾಯ್ಡ್ ಮಾಡಬೇಕು ಅಂತ ಸುತ್ತಮುತ್ತ ಎಲ್ಲ ಸ್ವಲ್ಪ ಕ್ಲೀನ್ನೆಸ್ ಮೇಂಟೈನ್ ಮಾಡಬೇಕು.
ಹೌದು ಸುತ್ತಮುತ್ತ ಎಲ್ಲ ಕ್ಲೀನೆಸ್ ಮೇಂಟೈನ್ ಮಾಡ್ಬೇಕು. ಆಮೇಲೆ ಕಡೆಗೆ ಅದನ್ನ ಅವಾಯ್ಡ್ ಮಾಡ್ಬೇಕಂತಂದ ನಮ್ಮ ಫ್ರೆಂಡ್ ಆದ ನಿಮ್ನ ಕರೆ ಕಳಿಸಿದೇವೆ ಇಲ್ಲಿಗೆ. ಇದೇ ತರ ನಮ್ಮ ಊರಲ್ಲಿ ಒಂದು ದೇವಸ್ಥಾನ ಇದೆ, ನಮಗೆ ನೀವು ಬಂದು ವಿಡಿಯೋ ಮಾಡಿ ಒಂದ್ ಸ್ವಲ್ಪ ಇದನ್ನೆಲ್ಲ ಅವಾಯ್ಡ್ ಮಾಡ್ಬೇಕಂತ ಹೇಳಿದಾಗ ನಮ್ಮ ಕೂಗಿಗೆ ಕರೆ ಕೊಟ್ಟು ಈ ಒಂದು ದೇವಸ್ಥಾನಕ್ಕೆ ಬಂದಿದ್ದಾರೆ. ಅವ್ರಿಗೆ ನಮ್ಮ ಸಾರಥಿ ವತಿಯಿಂದ ವಿತ್ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಅವ್ರಿಗೆ ತುಂಬಾ ಧನ್ಯವಾದಗಳನ್ನು ಹೇಳ್ತೇನೆ ನಾನು ಫಸ್ಟ್.
ವತಿಯಿಂದ ಇದು ನಮ್ಮ ಕೆಲಸನ ಮಾಡ್ಲೇಬೇಕು. ಯಾಕೆಂದ್ರೆ ನಮ್ಮ ಊರಿನ ಹತ್ತಿರದವ್ರೆ, ತುಂಬಾ ಗೊತ್ತಿರೋರು, ತುಂಬಾ ಆತ್ಮೀಯರು ಅಂತ ಅನಿಸ್ತದೆ ನನಗೀಗ.
ಆಮೇಲೆ ಕಡೆಗೆ ಇತ್ತೀಚೆಗೆ ಹುಡುಗರು ಹುಡುಗಿಯರು ಎಲ್ಲ ಈ ಬೆಟ್ಟಕ್ಕೆ ಬರ್ತಿದ್ದಾರೆ. ನಾವು ಪೊಲೀಸ್ನವ್ರಿಗೆಲ್ಲ ಕರೆ ಕೊಟ್ಟು ಪೊಲೀಸ್ನವರೆಲ್ಲ ಕರೆ ಕಳಿಸಿ ಅವ್ರನ್ನ ಅವಾಯ್ಡ್ ಮಾಡಿ ಒಂದು ಅವ್ರನ್ನ ಅವಾಯ್ಡ್ ಮಾಡಿ ಒಂದ್ ಇದನ್ನ ಮಾಡ್ಕೊಂತ ಬಂದಿದ್ದೇವೆ. ಆದ್ರೂ ಬರ್ತಾ ಇರ್ತಾರ, ಹೋಗ್ತಾ ಇರ್ತಾರ, ಕಂಟಿನ್ಯೂ ನೋಡಕ್ಕಾಗಲ್ಲ ಅವ್ರನ್ನೆಲ್ಲ. ಯಾವ ಟೈಮ್ನಾಗ ಬರ್ತಾರೆ, ಯಾವ ಟೈಮ್ನಾಗ ಬರಲ್ಲ ಅಂತಂದೇಳಿ. ಅದಕ್ಕೆ ಯಾರೇ ಇಲ್ಲಿ ಬರೋದಾದ್ರೂ ನೀಟಾಗಿ ಬಂದು ದೇವಸ್ಥಾನ ಕಂಡು ಎಲ್ಲ ಸುತ್ತಮುತ್ತ ಎಲ್ಲ ಪ್ರದೇಶ ನೋಡ್ಕೊಂಡು ಸಸೂತ್ರವಾಗಿ ಹೋಗ್ಬೇಕಂತ ಎಲ್ಲರಿಗೂ ಮನವಿ ಮಾಡ್ಕೊಂತೇನೆ ನಾನು.
ಮನೆ ಇದೇ ಇಂಪಾರ್ಟೆಂಟ್ ಅದು.
ಇದೇ ಇಂಪಾರ್ಟೆಂಟ್. ನಮ್ಮ ಸಾರಥಿ ಗ್ರಾಮದಿಂದ ಮತ್ತು ವಿತ್ತು ಸಾರಥಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ನಾನು. ಆ ಸಾರಥಿ ಗ್ರಾಮ ಪಂಚಾಯತಿ ವತಿಯಿಂದ ನಮ್ಮ ಮೆಂಬರ್ಸ್ ಆಗ್ಲಿ, ಅಧ್ಯಕ್ಷರಾಗ್ಲಿ, ಉಪಾಧ್ಯಕ್ಷರಾಗ್ಲಿ ಎಲ್ಲರೂ ಇದಕ್ಕೊಂದು ಸಹಕಾರ ಐತಿ. ಎಲ್ಲರೂ ಬರೋಂಥವ್ರು ಒಳ್ಳೆ ರೀತಿಯಿಂದ ಬಂದು ಒಳ್ಳೆ ರೀತಿಯಿಂದ ಹೋದ್ರೆ ನಮ್ಮ ಸಾರಥಿಗೆ ಹೆಸರು ಬರುತ್ತೆ, ನಿಮಗೂ ಹೆಸರು ಬರುತ್ತೆ.
ಮುಂದೆ ಒಂದಿನ ಒಳ್ಳೆ
ಮುಂದೆ ಒಂದಿನ ಒಳ್ಳೆ ನಮ್ಮ ಪ್ರವಾಸ ತಾಣ ಆಗುತ್ತೆ ಸಾರಥಿ ಗ್ರಾಮ. ಅದನ್ನ ಎಲ್ಲರೂ ಸಹಕರಿಸ್ಬೇಕಂತ ಕೇಳ್ಕೊಳ್ತಾ ಇದೀನಿ.
ಖುಷಿ ಆಯ್ತು, ಖುಷಿ ಆಯ್ತು. ಇದು ಜೀರ್ಣೋದ್ಧಾರ ಎಷ್ಟು ದಿವಸ ಆಯ್ತಣ್ಣ ಇದು? ಎಷ್ಟು ವರ್ಷ ಆಯ್ತು?
ಈಗ ಸುಮಾರು ಒಂದು ನಮಗೆ ಗೊತ್ತಿದ್ದಂಗೆ ಒಂದು ಹದಿನೈದರಿಂದ ಇಪ್ಪತ್ತು ವರ್ಷ ಫುಲ್ ಆ ದೇವಸ್ಥಾನ ಆಗಿ, ದೇವಸ್ಥಾನ ಆದಂಕಲ್ಗಿನೂ ಬಹಳ ಚೆನ್ನಾಗಿ ಬೆಳವಣಿಗೆ ಇದೆ.
ದೊಡ್ಡ ದೇವಸ್ಥಾನ ಕಟ್ಟಿ. ಹಾ, ಚೆನ್ನಾಗಿ ಬೆಳವಣಿಗೆ ಆಯ್ತು. ಹೌದು ಹೌದು
ಎಲ್ಲ ಸುತ್ತಮುತ್ತ ಇಡೀ ಕರ್ನಾಟಕ, ಆಲ್ ಕರ್ನಾಟಕದಾಗ ಈ ಹನುಮಪ್ಪನ ಭಕ್ತರು ಎಲ್ಲೆಲ್ಲ ಅದಾರ ಅವರೆಲ್ಲರೂ ಬರ್ತಿದಾರೆ. ಆಮೇಲೆ ಕಡೆಗೆ ಯಾರೇ ಒಂದ್ ಫ್ರೆಂಡ್ ಬಂದ್ರು ಬೇರೆ ಕಡೆಗೆ ಹೋದಾಗ, ಸಾರಥಿ ಹರಿಹರ ತಾಲೂಕು ಸಾರಥಿಯಲ್ಲಿ ತುಂಬಾ ಅದ್ಭುತವಾಗಿ ಬೆಟ್ಟ ಇದೆ, ಹನುಮಪ್ಪಂದು ದೇವಸ್ಥಾನ ಇದೆ, ಬಹಳ ಚೆನ್ನಾಗಿ ಐತಿ ಅಂತಂದೇಳಿ ಅಂದಾಗ ಸುಮಾರು ಒಂದ್ಸತಿ ಬಂದ್ರೆ ಇಪ್ಪತ್ತು ಮೂವತ್ತು ಹುಡುಗರು ಬರ್ತಾರೆ. ಆಮೇಲೆ ಕಡೆಗೆ ಭಕ್ತರು ಬರ್ತಾರೆ. ಎಲ್ಲ ಭಕ್ತರು ಬಂದು ಇಲ್ಲಿ ಬಂದು ಊಟ ಗೀಟ ಮಾಡ್ಕೊಂಡು ಎಲ್ಲ ನೋಡ್ಕೊಂಡು ಪ್ರಶಾಂತವಾಗಿದ್ದು ಹೋಗ್ತಾ ಇದಾರೆ. ಪರಿಸರ ದಿನಾಚರಣೆ ಇತ್ತು.
ಹೌದು.
ಪರಿಸರ ದಿನಾಚರಣೆ ಅಂದ್ರೆ ವರ್ಷ ಪ್ರತಿ ವರ್ಷನೂ ಪರಿಸರ ದಿನಾಚರಣೆ ಬರ್ತೈತಿ. ಅವಾಗ ಹಳೆ ವಿದ್ಯಾರ್ಥಿಗಳು ಏನ್ ಮಾಡ್ತಿದ್ರು ಅಂದ್ರೆ ಫಸ್ಟ್ಗೆ ಊರಲ್ಲಿ ಒಂದ್ ಸಾವಿರ ಗಿಡ ಆ, ಎಲ್ಲ ಊರಲ್ಲೇ ಹಂಚಿದ್ರು.
ಓಕೆ.
ಈಗ ಮೂರ್ ವರ್ಷ ಆಯ್ತು ಕಂಟಿನ್ಯೂ ಅವ್ರು ಮಾಡ್ತಾ ಇದ್ದು. ಎರಡು ವರ್ಷ ಊರಲ್ಲೇ ಎಲ್ಲ ಹಂಚ್ಕೊಂತ ಗಿಡಗಳು ಇದನ್ನ ಮಾಡ್ಕೊಂತ ಬಂದ್ರು.
ಎಷ್ಟು ಮರಗಳು ನೆಟ್ಟಿದ್ದೀವಿ, ಗಿಡಗಳು ನೆಟ್ಟಿದ್ದೀವಿ?
ಈಗ ಸುಮಾರು ಸಾರ್ತಿಯಲ್ಲಿ ಒಂದು ಎರಡು ಸಾವಿರ ಮರ ಎರಡು ವರ್ಷ ಕೊಟ್ಟಿದ್ದಾರೆ ಅವ್ರು. ಒಂದೊಂದು ಒಂದು ಒಂದ್ ವರ್ಷ ಒಂದು ಸಾವಿರ, ಒಂದ್ ವರ್ಷ ಒಂದ್ ಸಾವಿರ. ಆಮೇಲೆ ಈಗ ನಾವು ಗ್ರಾಮ ಪಂಚಾಯತಿಗೆ ನಮಗೆ ತಿಳಿಸಿದ್ರು ಈ ಸತಿ ಆಲ್ಮೋಸ್ಟ್ ಆಲ್ ನಾವು ಫಸ್ಟಿಗೆ ಹೋದ್ ಸತಿ ಈಗ ಹೋದ ವರ್ಷ ಒಂದು ಒಂದ್ ಸಾವಿರ ಗಿಡ ನೆಟ್ಟಿದ್ವಿ.
ಹಾ, ಈ ಬೆಟ್ಟದ ಮೇಲೆ.
ಈ ಬೆಟ್ಟ ಕೆಳಗಡೆಗೆ ರೋಡ್ ಐತಲ್ಲ, ರೋಡ್ ಬರ್ತಾ ಇದ್ದಂಕ ಅಲ್ಲಿದ್ದ ಎಂಟ್ರೆನ್ಸ್ ಸೀದಾ ಬಂಡಿ ಹಳ್ಳದ ಬಂಡಿ ಹಳ್ಳದಿದ್ದನು ಎಂಟ್ರೆನ್ಸ್ ಹಚ್ಕೊಂತ ಬಂದಿದ್ದೇವೆ. ಅವೆಲ್ಲ ತುಂಬಾ ಬೆಳವಣಿಗೆ ಆಗಿ ಈಗ ಒಂದು ಆ ನಾಲ್ಕು ನಾಲ್ಕು ಐದೈದು ಅಡಿ ಬೆಳೆದಿದ್ದಾವೆ.
ಅಡಿ ಎತ್ತರ
ಮತ್ತು ಅಚಾನಕ್ ಗುಡ್ಡಕ್ಕೆ ಆಕಸ್ಮಿಕವಾಗಿ ಬೆಂಕಿ ಬಿದ್ದು ಸುಮಾರು ಗಿಡ ಸುಟ್ಟಿದ್ವು, ಸುಮಾರು ಗಿಡ ಸುಟ್ಟಿದ್ವು.
ಹೌದು. ಓಕೆ ಓಕೆ ಹಾ ಹಾ
ಅದನ್ನ ನೋಡ್ಕೊಂಡು ಹಳೆ ವಿದ್ಯಾರ್ಥಿಗಳ ಬಳಗದವರು ನನಗೊಂದು ಕರೆ ಮಾಡಿದ್ರು, ಅಧ್ಯಕ್ಷರೇ ನಾವು ಈ ತರ ಮಾಡ್ಬೇಕಂತ ಮಾಡಿದೇವಿ ಹೇಗೆ ಅಂತಂದೇಳಿ.
ಹ್ಮ್
ನಮ್ಮ ಗ್ರಾಮ ಪಂಚಾಯತ್ ಇದ್ದ ನಮ್ಮ ಮೆಂಬರ್ ಆಗ್ಲಿ ಉಪಾಧ್ಯಕ್ಷರಾಗ್ಲಿ ನಮ್ದಿದ್ದ ಏನೇ ಸಹಕಾರ ಇರ್ಲಿ ನಾವು ಮಾಡ್ತೇವೆ ಅಂತ ಹೇಳಿದಾಗ ಅವ್ರು ಈ ಒಂದು ಗಿಡ ನಡ ಕಾರ್ಯಕ್ರಮ ಇಟ್ಕೊಂಡ್ರು.
ಆಯ್ತು. ಆಮೇಲೆ ನಾನು ಕೇಳಿದ್ವಿ ಒಂದು ತುಂಬಾ ಖುಷಿಯಾದ ವಿಚಾರ ಏನಂದ್ರೆ, ಇವಾಗ ಸಿಟಿ ಇಂಪ್ರೂವ್ಮೆಂಟ್ ಮಾಡ್ಬೇಕು ಅನ್ನೋ ಸ್ವಾರ್ಥಕ್ಕೋಸ್ಕರ ಜನಗಳೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಮರಗಳನ್ನೆಲ್ಲ ಕಡಿತಾ ಇದ್ದಾರೆ. ಅಂತ ಒಂದು ಟೈಮಲ್ಲಿ ನೀವು ಒಂದ್ ಸಾವಿರ, ಎರಡ್ ಸಾವಿರ, ಮೂರ್ ಸಾವಿರ ಮರಗಳನ್ನ ನೆಟ್ಟಿದ್ದೀರಾ. ತುಂಬಾ ದೊಡ್ಡ ಕೆಲಸ ಅಂತ ನನ್ನ ಒಂದು ಅನಿಸಿಕೆ, ಪರ್ಸನಲ್ ಒಪಿನಿಯನ್. ಸಿಟಿಗಳಲ್ಲಿ ಏನ್ ಮಾಡ್ತಾರೆ, ಮೆಟ್ರೋ ಅಂತ ಅದು ಅಂತ ಮಾಡೋಕ್ಕೋಸ್ಕರ ಎಲ್ಲ ಮರಗಳನ್ನ ಕಡ್ಬಿಡ್ತಾರೆ.
ಹೌದು ಸರ್,
ಇದರಿಂದ ಪರಿಸರಕ್ಕೆ ಮತ್ತು ಹಾನಿ, ಮನುಷ್ಯನಿಗೂ ಹಾನಿ ಆಗುತ್ತೆ.
ಹೌದು ಸರ್,
ಈ ಒಂದು ಕೆಲಸ ನನಗೆ ತುಂಬಾ ಅಪ್ರಿಶಿಯೇಷನ್ ಆಗ್ತಾ ಇದೆ ಅಣ್ಣ. ಖುಷಿ ಆಯ್ತು ನಿಮ್ಮ ಒಂದು ಕೆಲಸಕ್ಕೆ.
Correct sir.
ಹೀಗೆ ಮುಂದುವರಿಬೇಕಣ್ಣ ನಿಮ್ಮ ಕೆಲಸ.
ಈಗ ಹಂಗ ಕರೆ ಕೊಟ್ಟದ್ಕೆ ಅವ್ರ ಹಳೆ ವಿದ್ಯಾರ್ಥಿಗಳ ಬಳಗದವ್ರು ಬಹಳ ತುಂಬಾ ಸಹಕಾರ ಮಾಡಿದಾರೆ. ನಮ್ಮ ಸಾರಥಿ ಬೆಟ್ಟಕ್ಕೆ ಹಳೆ ವಿದ್ಯಾರ್ಥಿಗಳ ಬಳಗದಿಂದ ಯಾವ್ಯಾವ ಕಡೆಗೆ ಓದ್ತಾ ಇದಾರೆ, ಆಮೇಲೆ ಕಡೆಗೆ ಹಳೆ ವಿದ್ಯಾರ್ಥಿಗಳಲ್ಲಿ ಮೇಷ್ಟ್ರಾಗಿದಾರಲ್ಲ, ಮೇಷ್ಟ್ರು ಮೇಷ್ಟ್ರು ಓದಿಸ್ತಕ್ಕಂತ ಸ್ಟೂಡೆಂಟ್ಗಳು ಸತ್ಯ ಅವ್ರಿಗೆ ಆ ಗಿಡ ನಡಕ್ಕೆ ಆ ಹಣವನ್ನು ಸಂಗ್ರಹವನ್ನ ಮಾಡಿದ್ದಾರೆ. ಆಮೇಲೆ ಕಡೆಗೆ ವಿತ್ತು ಅದೇ ತರ ಗಿಡ ನೆಟ್ಟಿದ್ದೇವೆ, ಹದಿನೈದು ನೂರು ಗಿಡ ನೆಟ್ಟಿದ್ದೇವೆ. ಹದಿನೈದು ನೂರು ಗಿಡ ನೆಟ್ಟಿವೆ ಅಂತಂದ್ರೆ ತೆಳಗದ ಪೈಪ್ ಲೈನ್ ಮುಖಾಂತರ ನೀರ್ ತಂದು ಅಲ್ಲಿಗೆ ನೀರು ನೀರಿನ ವ್ಯವಸ್ಥೆನೂ ಮಾಡಿದ್ದಾರೆ. ಆಮೇಲೆ ಕಡೆಗೆ ಅದೇ ರೀತಿಯಾಗಿ ಆ ಗಿಡಗಳು ಉಳಿಬೇಕಂತಂದೇಳಿ ಈಗ ಸದ್ಯದೊಳಗೆ ಇನ್ನೊಂದು ವಾರದೊಳಗೆ ತಂತಿ ಬೇಲಿ ಒಂದು ಹಳೆ ವಿದ್ಯಾರ್ಥಿಗಳ ಬಳಗದವರು ನಡಕ ಪ್ರಯತ್ನ ಮಾಡಿದ್ದಾರೆ. ಅದಕ್ಕೆಲ್ಲ ನಾವು ಊರಿನವರೆಲ್ಲ ಸಪೋರ್ಟ್ ಮಾಡ್ತೇವೆ.
ಆಮೇಲೆ ನನ್ನ ಒಂದು ಪರ್ಸನಲ್ ಒಪಿನಿಯನ್ ಏನು ಅಂತ ಹೇಳಿದ್ರೆ ಅಣ್ಣ, ಸೊ ಈ ತರ ಜಾಗಗಳು ನಾವು ಸುತ್ತಮುತ್ತ ಇದೆ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ನಾವು ಆದಷ್ಟು ಬೆಂಗಳೂರು ಸುತ್ತಮುತ್ತ ಸರೌಂಡಿಂಗ್ ಅಲ್ಲಿ ಆ ಶಿವಗಂಗಾ ಬೆಟ್ಟ, ಆಮೇಲೆ ಆ ಮಂದಾರಗಿರಿ ಬೆಟ್ಟ ಎಲ್ಲ ಹೋಗಿದ್ದೆ. ಬಟ್ ಇಲ್ಲೇ ಇದ್ದು ಗೊತ್ತಿರಲಿಲ್ಲ. ಆಮೇಲೆ ನೀವು ಸಿಕ್ಕಿದ್ದು ನನಗೆ ತುಂಬಾನೇ ಖುಷಿ ಆಯ್ತು. ಆಮೇಲೆ ಈ ಒಂದು ಬೆಟ್ಟ ಹತ್ಕೊಂಡ್ ಬಂದ್ವಲ್ಲ, ಏನ್ ಪಕ್ಕ trekking ಪ್ಲೇಸ್ ಅಪ್ಪ ಇದು. trekking ಯಾರು ಮಾಡ್ಬೇಕು ಅಂತ ಅನ್ಕೊಂಡಿರ್ತಾರೋ ಒಂದ್ ಒಳ್ಳೆ ಜಾಗ. ನಂಗೆ ತುಂಬಾ ಖುಷಿ ಆಯ್ತು. ನೀವು ಇನ್ವೈಟ್ ಮಾಡಿದ್ರಲ್ಲ, ನಂಗಂತೂ ತುಂಬಾ ಖುಷಿ ಆಯ್ತು. ಆಮೇಲೆ ಇನ್ನೊಂದು ಅದಕ್ಕಿಂತ ಹೆಚ್ಚಿನದಾಗಿ ಏನು ಅಂತ ಹೇಳಿದ್ರೆ, ಸಿ- ಎಷ್ಟೋ ಮರಗಳು ನೆಟ್ಟಿದ್ದೀರಾ ನೀವು.
Thanks sir.
ಇದೇ ಕೆಲಸ ಇನ್ನು ಮುಂದೆ ಚೆನ್ನಾಗಿ ಆಗ್ತಾ ಹೋಗ್ಲಿ, ಇನ್ನು ಹೆಚ್ಚು ಹೆಚ್ಚು ಮರಗಳನ್ನ ಬೆಳೀರಿ, ಆಮೇಲೆ ಪರಿಸರನ ಉಳ್ಸಕ್ಕೆ ಪ್ರಯತ್ನ ಮಾಡ್ತಿಲ್ಲ, ಅದಕ್ಕೆ ನಾನು ತುಂಬಾ thanks ಹೇಳ್ತೀನಿ.
ಇದೆ ಬ್ರೋ ಪ್ಲೇಸ್.
ಚೆನ್ನಾಗಿದೆ. ಓಕೆ.
ಪ್ಲೇಸ್ ಚೆನ್ನಾಗಿದೆ.
ಹಾ ಹಾ ಒಟ್ಟು ವಾರ ವಾರ ಬರ್ತಾ ಇರ್ತೀರಾ?
ಹಾ, ವಾರ ವಾರ ಬರ್ತೀವಿ.
ಸಂಡೇ ಬಂದೇ ಬರ್ತೀವಿ ಸರ್.
ಸಂಡೇ ಬಂದಿರ್ತೀರಾ, ಬಂದು ಫೋಟೋ ತಕೊಳ್ಳೋದು,
ಸಂಡೇ ಬಂದು
ಹಾ, ಫೋಟೋ
ಆಮೇಲೆ
ಫೋಟೋ ವಿಡಿಯೋಸ್.
ಹಾ,
ಒಳ್ಳೆ ಮಜಾ ಮಾಡ್ಕೊಂಡು ಹೋಗ್ತಾ
ಹಾ,
ರೀಲ್ಸ್ ಗೀಲ್ಸ್ ಮಾಡ್ಕೊಂಡು
ಇರೋದಷ್ಟೇ.
ಫ್ರೆಂಡ್ಸ್ ಬಸ್ ಫ್ರೆಂಡ್ಸ್ ಬರ್ತಾ ಇರ್ತೀವಿ ಮತ್ತೆ ಸಂಡೇ.
ಮಾಡ್ಕೊಂಡು
ಅಂದ್ರೆ ನೀವು ಯಾರೋ ನೋಡಿದಿರಾ ಬೇರೆ ಊರಿಂದ ಬರೋರು?
ಹಾ, ಬರ್ತಿದಾರೆ.
ಬರ್ತಾರೆ,
ಈಗೇನೋ ಬಂದಿದ್ರು ಒಂದಿಬ್ರು, ಹೋದ್ರು.
ಓಕೆ ಓಕೆ, ತುಂಬಾ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಇದೆ.
ಬಂದ್ ಬಂದ್ ಹೋಗ್ತಾರೆ.
ಹಾ, ಇಂಪ್ರೂವ್ಮೆಂಟ್ ಆಗ್ತಾ ಇದೆ.
Okay, thank you thank you.
Place ಚೆನ್ನಾಗಿದೆ ಅಣ್ಣ ನೋಡಕ್ಕೆ. ನಿಮ್ಮಿಂದ ಏನೋ ಇಂಪ್ರೂವ್ಮೆಂಟ್ ಆಗ್ಬೇಕು.
ಆಯ್ತಪ್ಪ, ನೋಡೋಣ, ಎಲ್ಲ ಸಪೋರ್ಟ್ ಮಾಡೋಣ ಎಲ್ಲರಿಗೂ.
ಹಾ ಸರಿ, ಹಾ, thank you.
ಆಯ್ತಾ? Thank you bro. ಸಖತ್ತಾಗಿದೆ ಅಣ್ಣ, ನಿಜವಾಗ್ಲೂ ಖುಷಿ ಆಗೋಯ್ತು ನನಗೆ. ಹೌದೌದೌದು, ನೋಡಿ ಇವು ಎಷ್ಟು ಚೆನ್ನಾಗಿದೆ ಗುರು. ಅಲ್ಲಿ ನೋಡಿ ಗುರು, ಮಳೆ ಬರ್ತಿದೆ ಅಂತ ಅನ್ಸತ್ತೆ ಪಕ್ಕಾ.
ಎಲ್ಲ ಗಿಡಗಳು
ನೋಡಿ, ಹಾ ಹಾ ಹಾ, ಗಿಡಗಳು ಹಚ್ಚಿರೋದಲ್ಲ.
ಇವೆಲ್ಲ ಗಿಡಗಳು ಒಂದು ತಿಂಗಳಾಯ್ತು.
ಓಕೆ ಓಕೆ ಓಕೆ. ಅಪ್ಪ ಇವು ನೋಡು, ತುಂಗಭದ್ರಾ ನದಿ.
ಹೌದು,
ವ್ಯೂಸ್ ಅಂತೂ ಹೆವಿ ಆಗಿದೆ. ಸಖತ್ ಇಷ್ಟ ಆಗುತ್ತೆ ಅಣ್ಣ ಎಲ್ಲರಿಗೂ ಇದು ಪಕ್ಕ. ದೇವರಣಿಗೂ ಇಷ್ಟ ಆಗುತ್ತೆ.
ಗಿಡ ಹಚ್ಚಿರೋದೆಲ್ಲ ಈಗ ಒಂದು ತಿಂಗಳು ಮೊನ್ನೆ ಪರಿಸರ ದಿನಾಚರಣೆ ಇತ್ತಲ್ಲ, ಆವಾಗ ಹಚ್ಚಿರೋದು ಎಲ್ಲ ಗಿಡ.
ಹಾ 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 ಓಕೆ ಓಕೆ
ಆಮೇಲೆ ಕಡೆಗೆ
ಭಾರಿ ಚೆನ್ನಾಗೈತೆ ಪೈಪ್ ಲೈನ್ ಎಲ್ಲ ಹಾಕಿದ್ರಿ ಇಲ್ಲೆಲ್ಲ.
ಹಾ ಹಾ ಓಕೆ.
ಪೈಪ್ ಲೈನ್
ಓ, ಇಲ್ಲಿವರೆಗೂ ಪೈಪ್ ಲೈನ್ ಬಂದೈತೆ.
ಪೂರ್ತಿ ಹಾಕಿದಲ್ಲ, ಈ ತರ ಪೈಪ್ ಲೈನ್ ಮಾಡ್ಕೊಂಡು ಎಲ್ಲ ನೀರು ನೀರಿನ ವ್ಯವಸ್ಥೆ ಐತಿ.
ಹಾ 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 ಹಾ
ಮೋಟರ್ ಆನ್ ಆಯ್ತು ಅಂದ್ರೆ ನೀರು ಬರ್ತದೆ.
ಓಕೆ ಓಕೆ, ಯಾವುದೇ ತೊಂದರೆ ಇಲ್ಲ ಹಂಗಂತ. ಸಖತ್ತಾಗಿದೆ ಮಾತ್ರ. ಏನೋ trekking ಇಷ್ಟಪಡೋರಂತೂ ಸಖತ್ ಜಾಗ ಅಂತ ನನ್ಗೆ ಅನ್ಸುತ್ತೆ ಅಣ್ಣ ಇದು. ಹೌದು, nature ಇಷ್ಟಪಡೋರಿಗೆ, ಆರಾಮ್ ರಿಲ್ಯಾಕ್ಸ್ ಆಗೋರ್ಗೆ ಇದು ಹೇಳಿ ಮಾಡಿರಂತಕ್ಕಂಥ ಜಾಗ ಅಂತೂ ನಿಜ.
ಮುಂದೆ ದೊಡ್ಡ ಮರ ಬೆಳೆದು
ಹೌದಣ್ಣ.
ಜನಪದ.
ಹಾ ಹಾ ಹೌದು,
ಒಳ್ಳೆ ನೆರಳು ಮಾಡಕ್ಕೆ ಬಹಳ ಚೆನ್ನಾಗ
ಹೆವಿ ಅಂದ್ರೆ ಹೆವಿ ಇದೆ, ಸೈಕ್ ಆಗಿದೆ ಅಣ್ಣ ನಿಜವಾಗ್ಲೂ. ಅಪ್ಪ ಅಲ್ಲಿ ನೋಡು ದೇವ್ರೇ, ಇಂಥ ಜಾಗ ಎಷ್ಟು ಮಿಸ್ ಮಾಡ್ಕೊಂಡಿದೀವಿ ನೋಡು ನಾವು. ಓ ಮೈ ಗಾಡ್, ಸಖತ್ತಾಗಿದೆ ಗುರು.
ಇಡೀ ಪೂರ್ತಿ ದಾವಣಗೆರೆ ಪೂರ್ತಿ ಕಾಣ್ತದೆ.
ಹಾ ಹೌದೌದೌದು. ಓ ನೋಡಿದೆ ನೋಡಿದೆ ತುಂಗಭದ್ರಾ ನದಿ ಅಲ್ವಾ, ನೋಡಿ ಭತ್ತ ಬೆಳಿತಾರೆ, ಗ್ರೀನರಿ ಹೆವಿ ಆಗಿದೆ ಅಣ್ಣ. Thank you ಅಣ್ಣ, thank you so much. ನಮ್ಗೆ ಇನ್ನೊಂದು ಖುಷಿ ಏನಂದ್ರೆ, ನೀವು ಗಿಡಗಳು ಬೆಳೆಸಿದ್ರಲ್ವಾ, ಅದೇ ನನಗೆ ಬಹಳ ಖುಷಿ. ಯಾಕೆಂದ್ರೆ ನಾನು ಯಾವತ್ತೂ ಸಪೋರ್ಟ್ ಮಾಡೋದು ಆ ತರ ಕೆಲಸಕ್ಕೆ. ತುಂಬಾ ಜನ ಕಡಿತಾರೆ ಮಾಡ್ತಾರೆ, ಬಟ್ ಈ ಬೆಳೆಸ್ತಿದ್ರೆ ಅನ್ನೋ ಒಂದು ಥಾಟ್ ಬಂದಿದೆಯಲ್ವಾ, ಅದಕ್ಕೆ ನಾನು ತುಂಬಾ thanks ಹೇಳ್ತೀನಿ ನಿಮಗೆ. ಅಂಡ್ ನನಗಾದ್ರೆ ಇಲ್ಲಿ ಬಂದು ವಿಸಿಟ್ ಮಾಡ್ತಾನೆ ಇರ್ತೀನಿ, ಎಲ್ಲ ಸಪೋರ್ಟ್ ಇರೋಣ. Thank you ಅಣ್ಣ, thank you so much.
ನಮಗೆ ನಮಗೆ ಸಪೋರ್ಟ್, ನಮಗೆ thanks ಹೇಳೋದ್ಕಿಂತ ನಮ್ಮ ಹಳೆ ವಿದ್ಯಾರ್ಥಿಗಳಿಗೆ, ಆಮೇಲೆ ನಮ್ಮ ಊರಿನ ಗ್ರಾಮಸ್ಥರಿಗೆ, ಮತ್ತೆ ಈ ಗಿಡ ನಡಕ್ಕೆ ಯಾರ್ಯಾರು ಸಪೋರ್ಟ್ ಮಾಡಿದಾರೆ ಅವ್ರಿಗೊಂದು ದೊಡ್ಡದಾಗಿ ತುಂಬ ಹೃದಯದಂತ thanks.
ಇಲ್ಲ ಹಾ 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 ಹೌದೌದು, ತುಂಬ ಹೌದೌದು.
ಆಮೇಲೆ ಕಡೆಗೆ ಅದೇ ರೀತಿಯಾಗಿ ಈ ಚಿತ್ರೀಕರಣ ಶರತ್ rattihalli ಅವರು, sharan rattihalli ಅವರು ಈ ಚಿತ್ರೀಕರಣ ಮಾಡಿದ್ದಾರೆ.
ಹಾ sharan
ಅವ್ರಿಗೆ ನಮ್ಮ ಸಾರಥಿ ಹಳೆ ವಿದ್ಯಾರ್ಥಿಗಳ ಬಳಗದಿಂದ ಮತ್ತು ಸಾರಥಿ ಗ್ರಾಮಸ್ಥರಿಂದ ಒಳ್ಳೆ ತುಂಬಾ ಧನ್ಯವಾದಗಳನ್ನ ತಿಳಿಸ್ತೇನೆ.
thank you ಅಣ್ಣ, thank you thank you so much.
ಇಲ್ಲಿ ಒಂದು ಇಬ್ಬರು ನೀರ್ ಬಿಡಕ್ಕಾಗಿ ಒಂದು ಈ ತಿಂಗಳಗಟ್ಲೆ ಅದ ಅವರು ನಮ್ಮ ತಿರುಪತಿ ಅಂತಂದೇಳಿ, ತಿರುಪತಿ ಅಂತಂದೇಳಿ, ಆಮೇಲೆ ಕಡೆಗೆ ಹಳ್ಳಳ್ಳಿ ಹನುಮಂತ ಅಂತಂದೇಳಿ ಅವ್ರು ಈ ಒಂದು ಗಿಡಗಳಿಗೆ ಬಹಳ ನೀರ್ ಬಿಟ್ಕಂತ ಒಳ್ಳೆ ನೋಡ್ಕೊಂತ ಇದಾರೆ
ನೀರ್ ಬಿಡೋ ಕೆಲಸ ಮಾಡ್ತಾರೆ. ನನಗೆ ಅನ್ಸೋದು ಏನಂದ್ರೆ, ಎಲ್ಲಾರ ಸಪೋರ್ಟ್ ಇಂದ ಇಷ್ಟೆಲ್ಲ ಸಾಧ್ಯ.
ಎಲ್ಲ.
ಹೌದು, ಒಬ್ರ ಕೈಲಿ ಆಗೋಂತ ಕೆಲಸ ಅಲ್ಲ, ಪ್ರತಿಯೊಬ್ಬರ ಸಪೋರ್ಟ್ ಇಂದನೇ ಇದೆಲ್ಲ ಆಗಿದೆ.
ಹೌದು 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 ಹೌದು, ಒಬ್ಬರ ಕೈಲಿ ಆಗಂತ ಕೆಲಸ ಇಲ್ಲ, ಪ್ರತಿಯೊಬ್ರು ಸಪೋರ್ಟ್ ಮಾಡಿದ್ದಾರೆ.
ಹಾ, ಇದೊಂದು ಇನ್ಸ್ಪಿರೇಷನ್ ಆಗ್ಬೇಕಣ್ಣ ಬೇರೆಯವ್ರಿಗೆ ಅಲ್ವಾ? ಏಕೆಂದ್ರೆ ಮರ ಬೆಳೆಸ್ಬೇಕು ಅನ್ನೋದು ಥಾಟ್ ಅವ್ರಿಗೂ ಬರ್ಬೇಕು ಅಲ್ವಾ?
ನಮ್ಮೂರಲ್ಲಿ ಹೆಂಗಾಗಿದೆ, ಬ್ಯಾರೆ ಊರಲ್ಲಿ ಈ ತರ ಬೆಳವಣಿಗೆ ಆಗ್ಬೇಕಂತ ನನ್ನ ಆಸೆ,
ಹಾ, ಸಾರಥಿಯಲ್ಲಿ ಈ ತರ ಮಾಡಿದ್ದಾರೆ, ನಾವು ಮಾಡ್ಬೇಕು ಅನ್ಬೇಕು.
ನಾವು ಮಾಡ್ಬೇಕಂತ ಅನ್ನೋದು ನಮ್ಮ ಆಸೆ.
ಹೌದೌದೌದು, ಹೌದಣ್ಣ, ಕರೆಕ್ಟ್ ಕರೆಕ್ಟ್.
ಈ ನಮ್ಮೂರಲ್ಲಿ ಆಗಿದೆ ಅಲ್ಲ, ಬ್ಯಾರೆ ಗುಡ್ಡ ಪ್ರದೇಶಗಳಲ್ಲಿ ಅವ್ರವ್ರ ಹಳ್ಳಿ ಜನಗಳು ಈ ತರ ಸಪೋರ್ಟ್ ಮಾಡ್ಕೊಂಡ್ ಗಿಡ ಗಿಡಗಳೆಲ್ಲ ಬೆಳೆಸಿದ್ನಪ್ಪ ಅಂತಂದ್ರೆ ನಮ್ಗೆ ಪರಿಸರ ಬಹಳ ಮುಖ್ಯ.
ಹಾ ಹಾ ಹೌದಣ್ಣ, ಹೌದಣ್ಣ, ಕರೆಕ್ಟ್ ಅಣ್ಣ, ಕರೆಕ್ಟ್.
ಗಿಡಗಳೆಲ್ಲ ಬೆಳೆಸಿದ್ನ ಅಂತಂದ್ರೆ ಮಳೆ ಬೆಳೆ ಬಹಳ ಚೆನ್ನಾಗಾಗುತ್ತೆ, ಒಬ್ಬ ಮನುಷ್ಯನಿಗೆ ಒಳ್ಳೇದಾಗುತ್ತೆ, ಆರೋಗ್ಯನೂ ಇರುತ್ತೆ.
ಚೆನ್ನಾಗಾಗುತ್ತೆ, ಒಬ್ಬ ಮನುಷ್ಯನಿಗೆ ಒಳ್ಳೇದಾಗುತ್ತೆ ಎಲ್ಲ. Thank you ಅಣ್ಣ, thank you so much.
Thank you. Okay sir.
Thank you brother, thank you so much. ನೋಡಿದ್ರಲ್ಲ, ನನಗಂತೂ ಸಖತ್ ಖುಷಿ ಆಗೋಯ್ತು ಈ ಜಾಗ ನೋಡಿ, ಅಲ್ಟಿಮೇಟ್ ಅಂತಾನೆ ಹೇಳ್ಬೋದು. ಸೊ nature ಹೆಂಗ್ ಕಾಣಿಸ್ತಿದೆ ಅಂದ್ರೆ ಸೈಕ್ ಆಗಿದೆ ಮಾತ್ರ, ಹೆವಿ ಹೆವಿ ಆಗಿದೆ. ಸೊ ನೀವೇನೋ ದಾವಣಗೆರೆ, ಹರಿಹರ ಸುತ್ತಮುತ್ತ, ಈ ಕಡೆ ರಾಣೆಬೆನ್ನೂರು ಸುತ್ತಮುತ್ತ ಇದ್ರೆ ಈ ಒಂದು ಜಾಗ ನೀವು ಮಸ್ಟ್ ವಿಸಿಟ್ ಮಾಡಿ. ಊಟ ತಿನ್ಕೊಂಬಂದು ಆರಾಮಾಗಿ ತಿನ್ಕೊಂಡು ಯಾವ್ದು ಕ್ಲೀನೆಸ್ ಮೇಂಟೈನ್ ಮಾಡ್ಕೊಂಡು ಫ್ಯಾಮಿಲಿ ಬಂದು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಹೋಗೋಕೆ ಪರ್ಫೆಕ್ಟ್ ಜಾಗ. ಸೊ ಮತ್ತೆ ಬೇರೆ ವಿಡಿಯೋ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್. ಬಾಯ್.